ಫ್ರೆಂಡ್ಸ್, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳೋದ್ರಿಂದವ 2 ದಿನ ಮುಂಚಿತವಾಗಿ ನಿನ್ನ ಜೊತೆ ನನ್ನ ಕತೆ ಏನಾಗುತ್ತೆ ಅಂತ ಅನ್ನೋದನ್ನು ಈ ಒಂದು ಎಪಿಸೋಡಲ್ಲಿ ನೋಡ್ಬೋದು. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಹಾಯ್ ಫ್ರೆಂಡ್ಸ್, ಬನ್ನಿ ಈಗ ನಿನ್ನ ಜೊತೆ ನನ್ನ ಕತೆ ಏನಾಗ್ತಿದೆ ಅಂತ ಅನ್ನೋದನ್ನು ನೋಡೋಣ. ಇಲ್ಲಿವರೆಗೂ ನೀವು ನೋಡಿರ್ತೀರ, ಈಗ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡ್ತಾ ಇದೆ ನಿನ್ನ ಜೊತೆ ನನ್ನ ಕತೆ ಅಂತಲೇ ಹೇಳಬೇಕು. ಅಜಿತ್ ಭೂಮಿ ಇಬ್ಬರು ಈ ರೀತಿ ಆಗುತ್ತೆ ಅಂತಲೇ ಯಾರೂ ಭಾವಿಸಿರಲ್ಲ. ಅಷ್ಟು ಮಟ್ಟಿಗೆ ಈ ಒಂದು ಸೀರಿಯಲ್ ನಡೀತಾ ಇದೆ ಅಂತಲೇ ಹೇಳಬೇಕು. ತುಂಬ ಚೆನ್ನಾಗಿ ಅದ್ಭುತವಾಗಿ ನಡೀತಾ ಇದೆ. ನಾನಂತೂ ಈ ಚಾನಲಲ್ಲಿ ಬರೀ ಅದೊಂದನ್ನು ಮಾತ್ರ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ನೀವು ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತದೆ ಅಂತ ನೋಡೋಣ. ಈಗ ಸಂಗೀತ ಅವರಿಗೆ ಎಕ್ಸೈಟು ತಡೆಯೋದಕ್ಕಾಗ್ದಲೆಯ ಏನಾಗಿರ್ಬೋದು, ಭೂಮಿ ಬ್ಲಡ್ ಚೆಕಪ್ಪು ಏನಾಗಿರ್ಬೋದು ಅಂತ ಅಂದ್ಬಿಟ್ಟು ಯೋಚನೆ ಮಾಡಿಕೊಂಡು ಕೂತಿದ್ದಾಗ, ಅಯ್ಯೋ ಸಂಗೀತಮ್ಮ, ನಾನು ಟೀ ಕೊಟ್ಟು ಅಲೆಯ 15 ನಿಮಿಷ ಆಯಿತು, ಇನ್ನೂ ಟೀನೇ ಕುಡ್ದಿಲ್ವಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾಗ, ಅಯ್ಯೋ ಪಲ್ಲವಿ, ನನಗೆ ಭೂಮಿ ರಿಪೋರ್ಟು ಏನಾಗಿರ್ಬೋದು ಅಂತ ಅನ್ನೋದೇ ತುಂಬಾ ಎಕ್ಸೈಟ್ ಆಗಿಬಿಟ್ಟಿದೆ ಕಣೆ, ತಡ್ಕೊಳೋದಕ್ಕಾಗ್ತಾ ಇಲ್ಲ ಕಣೆ, ಅದು ಏನು ಬಂದಿರ್ಬೋದು ಏನು ಬಂದಿರ್ಬೋದು ಅಂತಲೇ ಯೋಚನೆ ಮಾಡೋಂಗಾಯಿತೆ ಅಂತ ಅಂದ್ಬಿಟ್ಟು ಸಂಗೀತ ಅವರು ಹೇಳ್ತಾ ಇರ್ತಾರೆ. ಅಯ್ಯೋ ಸಂಗೀತಮ್ಮ, ನೀನು ಅದಕ್ಕೆಲ್ಲ ಟೆನ್ಷನ್ ಮಾಡ್ಕೊಂಡ್ರೆ ಆಗುತ್ತಾ? ಒಂದು ಕೆಲಸ ಮಾಡಿರಿ, ನಿಮಗೆ ಹೇಗಿದ್ರು ಅವರು ಫ್ಯಾಮಿಲಿ ಡಾಕ್ಟರೇ ಅಲ್ವಾ, ಅವ್ರಿಗೊಂದು ಮಾತು ಫೋನ್ ಮಾಡಿ ಕೇಳಿಬಿಟ್ರಿ ಅಂತ ಅಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಹೌದಲ್ವಾ ಅಂತ ಅಂದ್ಬಿಟ್ಟು ಈ ಕಡೆ ಸಂಗೀತ ಡಾಕ್ಟರ್ಗೆ ಫೋನ್ ಮಾಡಿದ ತಕ್ಷಣವೇ, ಹಲೋ ಸಂಗೀತ ಅವರೇ, ಹೇಳಿ ಚೆನ್ನಾಗಿದ್ದೀರಾ ಅಂತ ಅಂದ್ಬಿಟ್ಟು ಕೇಳ್ತಾ ಇರ್ತಾರೆ. ಹೌದು ಚೆನ್ನಾಗಿದ್ದೀವಿ ಡಾಕ್ಟರ್, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಬಿಟ್ಟು ಡಾಕ್ಟರ್ನ ಸಂಗೀತ ಅವರು ಕೇಳ್ತಾ ಇರ್ತಾರೆ. ನಿನ್ನೆ ಭೂಮಿ ಹಾಗೆ ಅಜಿತ್ ಇಬ್ಬರು ಬ್ಲಡ್ ಚೆಕಪ್ಪಿಗೆ ಅಂತ ಕೊಟ್ಟೋಗಿದ್ರಲ್ಲ, ಆ ಬ್ಲಡ್ ಚೆಕಪ್ಪಲ್ಲಿ ಏನು ಬಂದಿದೆ ಒಂದು ಸ್ವಲ್ಪ ಹೇಳಿ ನೋಡಿ ಹೇಳ್ತೀರಾ ಅಂತ ಅಂದ್ಬಿಟ್ಟು ಸಂಗೀತ ಕೇಳ್ತಾ ಇದ್ದಾಗ, ಒಂದು ನಿಮಿಷ ಇರಿ ಸಂಗೀತ ಅವರೇ ಅಂತ ಅಂದ್ಬಿಟ್ಟು ಹೇಳ್ತಾರೆ. ನರ್ಸ್, ನೆನ್ನೆ ಭೂಮಿ ಅವರು ಬ್ಲಡ್ ಚೆಕಪ್ ಮಾಡಿಸಿದ್ರಲ್ಲ, ಅದು ರಿಪೋರ್ಟ್ ತೊಗೊಬನ್ನಿ ಅಂತ ಅಂದ್ಬಿಟ್ಟು ಡಾಕ್ಟರ್ ಹೇಳ್ತಾರೆ. ಸರಿ ಅಂತ ಅಂದ್ಬಿಟ್ಟು ಈ ಕಡೆ ನರ್ಸು ರಿಪೋರ್ಟ್ ತೊಗೊಂಬಂದಿದ ತಕ್ಷಣ ಆ ರಿಪೋರ್ಟಲ್ಲಿ ಭೂಮಿ ತಾಯಿ ಆಗ್ತಾ ಇದ್ದಾಳೆ ಅಂತ ಅನ್ನೋದು ಬರ್ದಿರುತ್ತೆ. ಅದನ್ನು ನೋಡ್ಬಿಟ್ಟು ಈ ಕಡೆ ಡಾಕ್ಟರ್ ಅಂತೂ ತುಂಬಾ ಖುಷಿಯಿಂದ, ಅಯ್ಯೋ ಸಂಗೀತ ಅವರೇ, ನಿಮ್ಮ ಸೊಸೆ ತಾಯಿ ಆಗ್ತಾ ಇದ್ದಾರೆ, ಪ್ರೆಗ್ನೆಂಟ್ ಇದ್ದಾರೆ, 3 ತಿಂಗಳು ಬಸ್ರಿ ಅವರು ಅಂತ ಅಂದ್ಬಿಟ್ಟು ಡಾಕ್ಟರ್ ಹೇಳ್ಬಿಡ್ತಾರೆ. ಇದನ್ನು ಕೇಳಿಸ್ಕೊಂಡಂಥ ಸಂಗೀತ ಅಂತೂ ಬಾಯಿ ಬಿಟ್ಕೊಂಡು, ಅಯ್ಯೋ ದೇವ್ರೇ, ನನ್ನ ಸೊಸೆ ಪ್ರೆಗ್ನೆಂಟಾ, ನನ್ನ ಸೊಸೆ ತಾಯಿ ಆಗ್ತಾಯಿದ್ದಾಳ ಅಂತ ಅಂದ್ಬಿಟ್ಟು ಜೋರಾಗಿ ಕಿರ್ಚ್ಕೊತಾ ಇರ್ತಾಳೆ. ಹಾಗೆ ಈ ಕಡೆ ಅಯ್ಯೋ ಅಮ್ಮ ಅಮ್ಮ ಬೇಗ ಬನ್ನಿ, ಅಜಿತ್ ಭೂಮಿ ಶ್ರವಣ ರಮಣ್ ಬೇಗ ಬರ್ರೋ, ಎಲ್ಲರೂ ಬರ್ರೋ ಬರ್ರೋ ಅಂತ ಅಂದ್ಬಿಟ್ಟು ಜೋರಾಗಿ ಕಿರ್ಚ್ಕೊಂಡು ಎಕ್ಸೈಟ್ ಆಗಿಬಿಟ್ಟು ಈ ಕಡೆ ಕೂಗಾಡ್ತಾ ಇರೋದನ್ನು ನೋಡಿಬಿಟ್ಟು ಎಲ್ಲರೂ ಮನೇಲಿದ್ದಂಥವ್ರು ಎಲ್ಲರೂ ಓಡೋಡಿ ಬರ್ತಾ ಇರ್ತಾರೆ. ಅಯ್ಯೋ ಅಕ್ಕ ಏನಾಯ್ತಕ್ಕ ಅಂತ ಅಂದ್ಬಿಟ್ಟು ಕೇಳ್ತಾ ಇದ್ದಾಗ, ಅಯ್ಯೋ ಶ್ರವಣ ಬಾರೋ ಇಲ್ಲಿ, ಅಲ್ಲ ಕಣಕ್ಕ ಇಷ್ಟೊಂದು ಎಕ್ಸೈಟಾಗಿ ಈ ಥರ ಎದ್ರುಕೊಂಡು ಯಾಕಕ್ಕ ಇಷ್ಟೊಂದು ಜೋರಾಗಿ ಕೂಗ್ತಿದ್ಯಾ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾಗ, ಹಂಗೀತ ಕಣಕ್ಕೆ ನಾನು ಒಂದು ಹೇಳೋ ಅಂಥ ವಿಷಯ ಅಷ್ಟು ಎಕ್ಸೈಟಾಗಿ ಈತೆ ಕಣೋ, ಒಂದು ನಿಮಿಷ ಇರೋ, ಅಜಿತ್ ಭೂಮಿನೂ ಬರಲಿ, ಎಲ್ಲರೂ ಬಂದಿದ್ದ ತಕ್ಷಣ ಹೇಳ್ಬಿಡ್ತೀನಿ ಅಂತ ಅಂದ್ಬಿಟ್ಟು ಶ್ರವಣನ ಅಲ್ಲಿ ಕೂರಿಸ್ತಾರೆ. ಆಗ ರಮಣ್ ಶ್ರವಣ್ ಇಬ್ಬರು ಅಲ್ಲಿ ಕುತ್ಕೊತಾರೆ. ಈ ಕಡೆ ಅಜ್ಜಿನೂ ಬರ್ತಾರೆ, ಹಾಗೆ ಅಜಿತ್ ಭೂಮಿ ಎಲ್ಲರೂ ಬರ್ತಾರೆ. ಭೂಮಿ ನಿಧಾನಕ್ಕೆ ಬರಮ್ಮ, ನಿಧಾನಪ್ಪ ನಿಧಾನಕ್ಕೆ ಬಾ ಅಂತ ಅಂದ್ಬಿಟ್ಟು ಸಂಗೀತ ಅವರು ಹೇಳ್ತಾ ಇರ್ತಾರೆ. ಈ ಮಾತನ್ನ ಕೇಳಿಸ್ಕೊಂಡಂತ ಈ ಕಡೆ ಭೂಮಿಗಂತೂ ಅತ್ತೆ ಯಾಕತ್ತೆ ಈ ರೀತಿ ಎಲ್ಲ ಹೇಳ್ತಾ ಇದ್ದೀರಾ, ನಿಧಾನಕ್ಕೆ ಬನ್ನಿ ಅಂತ ಹೇಳ್ತಾ ಇದ್ದೀರಾ ಯಾಕತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾಗ, ಅಯ್ಯೋ ಭೂಮಿ, ನಾನು ಈಗ ತಾನೇ ಡಾಕ್ಟರ್ಗೆ ಫೋನ್ ಮಾಡಿದ್ನಾ, ಅವರು ರಿಪೋರ್ಟ್ ನೋಡು ಹೇಳ್ಬಿಟ್ರು ನೀನು ಪ್ರೆಗ್ನೆಂಟ್ ಅಂತೆ ಭೂಮಿ ಅಂತ ಅಂದ್ಬಿಟ್ಟು ಸಂಗೀತ ಅವರು ಹೇಳೇ ಬಿಡ್ತಾರೆ. ಇದನ್ನು ಕೇಳಿಸ್ಕೊಂಡಂತ ಈ ಕಡೆ ಭೂಮಿಗಂತೂ ಆ ಶಾಕು, ಸಿಡ್ಲು ಬಡ್ದಂಗೆ ಆಗ್ತಾ ಇರುತ್ತೆ. ಈ ಕಡೆ ಅಜಿತ್ಗಂತೂ ತುಂಬಾ ಶಾಕ್ ಆಗ್ತಾ ಇರುತ್ತೆ. ಯಾಕೆ ಅಂತ ಅಂದರೆ ಈ ಕಡೆ ಅಜಿತು, ಅಲ್ಲ ನಾನು ಒಂದು ದಿವಸಕ್ಕೂ ಆ ಭೂಮಿನ ಟಚ್ ಮಾಡು ಕೂಡ ನೋಡಿಲ್ಲ, ಅಂಥದ್ರಲ್ಲಿ ಇದೆಲ್ಲ ಹೇಗೆ, ಅಕಸ್ಮಾತ್ ಏನಾದರೂ ನಾನು ನಿದ್ದೆಗಣ್ಣಲ್ಲಿ ಏನಾದರೂ ಭೂಮಿ ಜೊತೆ ಏನಾದರೂ ತಪ್ಪಾಗಿ ನಡ್ಕೊಂಡ್ಬಿಟ್ಟಿದ್ದೀನಾ ಅಂತ ಅಂದ್ಬಿಟ್ಟು ಅಜಿತ್ಗೆ ಆ ರೀತಿನೂ ಅಂತ ಅನ್ನಿಸ್ತಾ ಇರುತ್ತೆ. ನಿದ್ದೆಗಣ್ಣಲ್ಲಿ ಎಲ್ಲಾದರೂ ನಾನು ತಪ್ಪು ಬಿಹೇವಿಯರ್ ಆಗಿ ಭೂಮಿ ಜೊತೆ ಒಂದಾಗ್ಬಿಟ್ಟಿದ್ದೀನಾ, ಅದಕ್ಕೆ ಈ ರೀತಿ ಎಲ್ಲ ನಾನು ಪ್ರೆಗ್ನೆಂಟ್ ಆಗಿಬಿಟ್ಟಿದ್ದಾಳ ನನ್ನ ಭೂಮಿ ಅಂತ ಅಂದ್ಬಿಟ್ಟು ಅಜಿತ ಆ ರೀತಿನೂ ಯೋಚನೆ ಮಾಡ್ತಾ ಇರ್ತಾನೆ. ಈ ಕಡೆ ಭೂಮಿ ಮನಸ್ಸಿನಲ್ಲಿ ಏನು ಯೋಚನೆ ಬರ್ತಾ ಇರುತ್ತೆ ಅಂತ ಅಂದರೆ, ನಾನು ಸಾಹೇಬರು ಒಂದು ದಿವಸಕ್ಕೂ ಒಂದು ಚೂರಾದರೂ ಈ ರೀತಿ ಎಲ್ಲ ಹೊಂದ್ಕೊಂಡಿಲ್ಲ, ಒಂದು ಬೆರಳು ಕೂಡ ಟಚ್ ಮಾಡೋದಕ್ಕೆ ನಾವು ಹಿಂದು ಮುಂದೆ ನೋಡ್ತೀವಿ, ಅಷ್ಟು ನೀಟಾಗಿ ನಾವು ಮಲ್ಕೊತಾ ಇದ್ವು ಮಂಚದ ಮೇಲೆ. ಹಂಗಿದ್ಮೇಲೆ ನಾನು ಪ್ರೆಗ್ನೆಂಟ್ ಆಗೋದಕ್ಕೆ ಸಾಧ್ಯನಾ? ಡಾಕ್ಟರ್ ಹೇಳಿರೋ ರೀತಿ ನಾನು ಪ್ರೆಗ್ನೆಂಟ್ ಆಗಿದ್ದೀನಾ, ಅದು ಹೇಗೆ ಸಾಧ್ಯ? ಅಜಿತ್ ಸಾಹೇಬರು ಒಂದು ದಿವಸಕ್ಕೂ ನನ್ನ ಹತ್ರ ಆ ರೀತಿ ಎಲ್ಲ ನಡ್ಕೊಂಡೇ ಇಲ್ಲ, ಅದು ಹೇಗೆ ಸಾಧ್ಯ ಅಂತ ಅಂದ್ಬಿಟ್ಟು ಈ ಕಡೆ ಭೂಮಿನ ಯೋಚನೆ ಮಾಡ್ತಾ ಇರ್ತಾಳೆ. ಅಕಸ್ಮಾತ್ ಏನಾದರೂ ನಾನು ನಿದ್ದೆ ಮಾಡಿದ್ದಾಗ ಏನಾದರೂ ಅಜಿತ್ ಸಾಹೇಬರು ಈ ರೀತಿ ಎಲ್ಲ ಮಾಡಿಬಿಟ್ರಾ ಅಂತ ಅಂದ್ಬಿಟ್ಟು ಭೂಮಿ ತುಂಬಾ ಕೋಪ ಮಾಡಿಕೊಂಡು ಅಜಿತ್ ಮುಖನ ನೋಡಿಕೊಂಡು ಕೆಂಡ ಕಾರ್ತಾ ಇರ್ತಾಳೆ. ಈ ಕಡೆ ಅಜಿತು ಇಲ್ಲ ಇಲ್ಲ ನನ್ನಿಂದ ಏನೂ ಆಗಿಲ್ಲ ಅಂತ ಅಂದ್ಬಿಟ್ಟು ಅಜಿತನು ಆ ಕಣ್ಸೋನಲ್ಲಿಯ ಇದು ಮಾಡ್ತಾ ಇರ್ತಾನೆ. ಅಯ್ಯೋ ಅಜಿತ, ಯಾಕೋ ಈ ರೀತಿ ಎಲ್ಲ ಟೆನ್ಷನ್ ಮಾಡ್ಕೊತಾ ಇದ್ದೀರಾ, ಏನೂ ಆಗಲ್ಲ ಸುಮ್ಮನಿರೋ, ಭೂಮಿಗೆ ಹೆರಿಗೆ ಆರಾಮಾಗುತ್ತೆ ಕಣೋ, ನೀನೇನೋ ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಬೇಡ ಕಣೋ, ನಾನು ಮೂರೆತ್ತಿದ್ದೀನಿ ನನಗೆ ಗೊತ್ತಾಗಲ್ವೇನೋ, ಭೂಮಿಗೆ ಏನೂ ಆಗಲ್ಲ ಆರಾಮಾಗಿರು ನೀನು ಅಂತ ಅಂದ್ಬಿಟ್ಟು ಸಂಗೀತ ಅವರು ಹೇಳ್ತಾ ಇರ್ತಾರೆ. ಈ ಕಡೆ ಅಜಿತ್ ಭೂಮಿ ಅಂತೂ ಕೆಂಡ ಕೋಪ ಹೆಚ್ಚಾಗ್ಬಿಟ್ಟು ಭೂಮಿ ಅಜಿತ್ ಮುಖನ ನೋಡ್ತಾ ಇದ್ರೆ, ಈ ಕಡೆ ಅಜಿತ್ತು ಪಾಪ ಅವನಿಗೆ ಏನಾಗಿದೆ ಅಂತಲೂ ಗೊತ್ತಾಗ್ತಾ ಇರಲ್ಲ, ಅವನಂತೂ ಆ ಭೂಮಿ ಮುಖನ ನೋಡಿಕೊಂಡು ಹಾಗೆ ನಿಂತಿರ್ತಾರೆ. ಹಾಗೆ ಈ ಕಡೆ ಇದನ್ನೆಲ್ಲ ಕೇಳಿಸ್ಕೊಂಬಿಟ್ಟು ಶ್ರವಣ್ ಅಂತೂ ತುಂಬಾ ಎಕ್ಸೈಟ್ ಆಗಿರ್ತಾನೆ. ಅಕ್ಕ ಎಂಥ ಒಳ್ಳೆ ವಿಷಯ ಹೇಳಿದೆ ಅಕ್ಕ, ನಿನ್ನ ಬಾಯಿ ಸಕ್ಕರೆ ಹಾಕಬೇಕು ಕಣಕ್ಕ ಅಂತ ಅಂದ್ಬಿಟ್ಟು, ಇರೋ ಒಂದು ನಿಮಿಷ ಈಗಲೇ ತೊಗೊಂಬರ್ತೀನಿ, ಪಲ್ಲವಿ ಹೋಗಮ್ಮ ಸಕ್ಕರೆ ತೊಗೊಂಬ ಅಂತ ಅಂದ್ಬಿಟ್ಟು ಹೇಳಿದಾಗ ಪಲ್ಲವಿ ಓಡೋಗಿ ಸಕ್ಕರೆ ತೊಗೊಂಬರ್ತಾಳೆ. ಮೊದಲು ಇಲ್ಲಿ ಅಜಿತ್ ಭೂಮಿ ಇಬ್ಬರಿಗೂ ಸಕ್ಕರೆ ಬಾಯಿಗೆ ಹಾಕ್ತಾರೆ. ಈ ಕಡೆ ಶ್ರವಣ್ ಎಲ್ಲರೂ ಸಕ್ಕರೆ ತಿಂದ್ಬಿಡ್ತಾರೆ, ಅವರಿಗೆಲ್ಲ ಖುಷಿಯಾಗಿರುತ್ತಲ್ಲ, ಖುಷಿಗೋಸ್ಕರವ ಎಲ್ಲರೂ ಸಕ್ಕರೆ ತಿಂತಾರೆ. ತುಂಬಾ ಎಕ್ಸೈಟ್ ಆಗಿ ನಮ್ಮ ಮನೆಗೆ ಒಂದು ಒಂದು ಜೀವ ಬರ್ತಾ ಇದೆ ಅಂತ ಅನ್ನೋದು ಇಲ್ಲಿ ಮನೆಯವ್ರಿಗೆಲ್ಲರಿಗೂ ತುಂಬಾ ಖುಷಿಯಾಗಿರುತ್ತೆ. ರಮಣ್ಗಂತೂ ನನ್ನ ಮೊಮ್ಮಗ ಬರ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು ಅವನು ತುಂಬ ಖುಷಿ ಪಡ್ತಾ ಇರ್ತಾನೆ. ಈ ಕಡೆ ಅಜ್ಜಿ ಅಂತೂ ಇರಾಬರ ಖುಷಿಯಲ್ಲ ಅಜ್ಜಿಗೆ ಆಗಿರುತ್ತೆ. ಅಜ್ಜಿ ಪಾಪುಗೋಸ್ಕರ ನಾನು ಸೆಟ್ರ್ ಹೊಲಿತೀನಿ ಅಂತ ಅಂದ್ಬಿಟ್ಟು ಅಜ್ಜಿನೂ ಹೇಳ್ತಾ ಇರ್ತಾರೆ. ಈ ಕಡೆ ಭೂಮಿ, ನೀನಿನ್ನ ಜಾಸ್ತಿ ಏನು ಕೆಲಸ ಮಾಡೋ ಹಾಗಿಲ್ಲ, ಎಲ್ಲ ಕೆಲಸನೂ ನಾನೇ ಮಾಡ್ತೀನಿ, ಅಡುಗೆ ಮನೆಯಾಗೆ ಬರೋಂಗಿಲ್ಲ, ಮನೆ ಕೆಲಸ ಮಾಡೋ ಹಾಗಿಲ್ಲ, ಇನ್ನೊಂದು ಸತಿ ನೀನೇನಾದರೂ ಕೆಲಸ ಗಿಲ್ಸ ಅಂತ ಅಡುಗೆ ಮನೆಗೆ ಏನಾದರೂ ಬಂದೆ ಅಂತ ಅಂದರೆ ಅಷ್ಟೇ, ಆಮೇಲೆ ನಿನ್ನ ಕಾಲು ಮುರಿತೀನಿ ಅಂತ ಅಂದ್ಬಿಟ್ಟು ಸಂಗೀತ ಅವರು ಭೂಮಿಗೆ ಮುದ್ದು ಮುದ್ದಾಗಿ ಬೈತಾ ಇರ್ತಾರೆ. ಹೌದು ಭೂಮಿ, ಇನ್ನು ಮುಂದೆ ನೀನು ಕೆಲಸ ಮಾಡೋ ಹಾಗಿಲ್ಲ, ನೀನು ಇಷ್ಟು ದಿವಸ ಕೆಲಸ ಮಾಡಿದ್ದು ಸಾಕು, ಇನ್ನು ಮುಂದೆ ನಾನೇ ಕೆಲಸ ಮಾಡ್ತೀನಿ ಅಂತ ಅಂದ್ಬಿಟ್ಟು ಪಲ್ಲವಿನೂ ಹೇಳ್ತಾ ಇರ್ತಾಳೆ. ಭೂಮಿ ತಾಯಿ ಆಗ್ತಿದ್ದಾಳೆ ಅಂತ ಅನ್ನೋದು ಗೊತ್ತಾಗ್ಬಿಟ್ಟು ಈ ಕಡೆ ಎಕ್ಸೈಟ್ ಆಗಿಬಿಟ್ಟು ಸಂಗೀತ ಅವರು ಒಂದು ಮಾತನ್ನ ಹೇಳ್ತಾ ಇದ್ರೆ, ಈ ಕಡೆ ಅಜ್ಜಿನೂ ಬರ್ತಾರೆ. ಅಜ್ಜಿ ಬಂದ್ಬಿಟ್ಟು, ಭೂಮಿ, ನಾನು ನಿನಗೋಸ್ಕರ ಹಾಗೆ ನಿನ್ನ ಪಾಪುಗೋಸ್ಕರ ನನ್ನ ಕೈಯಾರೆ ನಾನು ಒಂದು ಸ್ವೆಟ್ರ್ ಹೊಲಿತೀನಿ, ಪಾಪು ಹುಟ್ಟೋದಕ್ಕಿಂತ ಮುಂಚೆನೇ ನಾನು ಆ ಸ್ವೆಟ್ರನ್ನ ಹೊಲಿತೀನಿ, ಅದನ್ನೇ ನೀನು ಪಾಪುಗೆ ಹಾಕಬೇಕು ಆಯಿತಾ ಅಂತ ಅಂದ್ಬಿಟ್ಟು ಅಜ್ಜಿ ಹೇಳ್ತಾ ಇದ್ರೆ, ಈ ಕಡೆ ಅದನ್ನು ಏನು ಮಾಡಬೇಕು ಎಂತ ಮಾಡಬೇಕು ಅಂತಲೇ ಗೊತ್ತಾಗ್ದಲೇ ಆ ಭೂಮಿ ಅಂತೂ ಎಲ್ಲರ ಮಾತಿಗೂ ನಗಾಡ್ತಾ ಇರ್ತಾಳೆ. ಈ ಕಡೆ ಅಜಿತನು ನಗಾಡ್ತಾ ಇರ್ತಾನೆ. ನಗಾಡ್ಲಿಲ್ಲ ಅಂತ ಅಂದರೆ ಮನೆಯವ್ರಿಗೆಲ್ಲರಿಗೂ ಅನುಮಾನ ಬಂದ್ಬಿಡುತ್ತಲ್ಲ ಅಂತ ಅಂದ್ಬಿಟ್ಟು ಇವರು ನಗಾಡ್ತಾ ಇರ್ತಾರೆ. ಈ ಕಡೆ ಇದನ್ನೆಲ್ಲ ನೋಡ್ಬಿಟ್ಟು ಈ ದೇವಯಾನಿ ಅಂತೂ ಉರ್ಕೊಂತಾ ಇರ್ತಾಳೆ. ಅಯ್ಯೋ, ಹಾಗಾದರೆ ಭೂಮಿ ಹೊಟ್ಟೆಲಿ ಮಗು ಬೆಳೀತಾ ಇದೆಯಾ? ಅಯ್ಯೋ ದೇವ್ರೇ, ಎಂಥ ಕೆಲಸ ಆಗೋಯ್ತು, ನನ್ನ ಅಂಜುನ ಅಜಿತ್ಗೆ ಕೊಟ್ಟು ಮದುವೆ ಮಾಡೋದಕ್ಕಾಗೋದಿಲ್ಲ, ಇವ್ರು ಈಗಲೇ ಇಷ್ಟೊಂದು ಹೊಂದ್ಕೊಂಡಿದ್ರು, ಇನ್ನು ಈ ಮಗು ಬೇರೆ ಬರ್ತಾ ಇದೆ, ಇನ್ನು ಇವರಿಗೆ ಸಿಮೆಂಟ್ ಹಾಕಿ ಅಟ್ಯಾಚ್ ಮಾಡ್ದಂಗೆ ಆಗೋಗಿರುತ್ತೆ, ಸಿಮೆಂಟ್ ಹಾಕಿ ಅಟ್ಯಾಚ್ ಮಾಡ್ದಂಗೆ ಆಗೋಯ್ತೆ ಅಂತ ಅಂದರೆ ಯಾವುದೇ ಕಾರಣಕ್ಕೂ ಈ ಭೂಮಿ ಅಜಿತ್ ಇಬ್ಬರನ್ನು ದೂರ ಮಾಡೋದಕ್ಕಾಗೋದಿಲ್ಲ. ಈಗ ಇವ್ರ ಮಧ್ಯೆ ಇರೋ ಅಂತ ಈ ಮಗುನ ನಾನು ಹೇಗಾದರೂ ಮಾಡಿ ಸಾಯಿಸಲೇಬೇಕು, ಏನಾದರೂ ಒಂದು ಕೊಟ್ಟು ವಿಷ ಗಿಷ ಕೊಟ್ಟು ಅವಳ ಹೊಟ್ಟೆಲಿರೋಂಥ ಮಗುನ ಬೇರ್ ಸಮೇತ ಕಿತ್ತಾಕಬೇಕು ಅಂತ ಅಂದ್ಬಿಟ್ಟು ಈ ದೇವಯಾನಿ ಮನಸ್ಸಿನಲ್ಲೇ ಅಂದ್ಕೊಂಡು ತುಂಬಾ ಯೋಚನೆ ಮಾಡಿಕೊಂಡು ಸಿಡ್ಲು ಬಡ್ದಂಗೆ ಆಗಿರುತ್ತೆ. ಅವಳಿಗಂತೂ ಕೋಪ ನೆತ್ತಿಗೇರಿರುತ್ತೆ. ಇವಳು ತಾಯಿ ಆಗ್ತಾ ಇದ್ದಾಳ, ಇವ್ರ ಮನೇಲಿ ವಂಶ ಬೆಳಿಬಾರ್ದು, ನಿರ್ವಂಶ ಆಗಬೇಕು, ಈ ಶ್ರವಣ ವಂಶ ಯಾವುದೇ ಕಾರಣಕ್ಕೂ ಬೆಳಿಬಾರ್ದು, ಈ ಶ್ರವಣು ನನ್ನ ಗಂಡನ ಸಾಯಿಸಿ ಆರಾಮಾಗಿದ್ದಾನೆ, ಯಾವುದೇ ಕಾರಣಕ್ಕೂ ಇವನ ಹೆಂಡ್ತಿನ ಹೇಗಿದ್ರು ಸಾಯಿಸಿದ್ದೀನಿ, ಈಗ ಇವ್ರ ಮಗಳನ್ನ ಸಾಯಿಸ್ಬೇಕು ಅಂತ ಅಂದ್ಕೊಂಡಿದ್ರೆ ಇವಳ ಹೊಟ್ಟೆಲಿ ಇನ್ನೊಂದು ಮಗು ಬೆಳೀತಾ ಇದೆ, ಶ್ರವಣ ವಂಶ ಬೆಳೀತಾ ಇದೆ, ಯಾವುದೇ ಕಾರಣಕ್ಕೂ ಶ್ರವಣ ವಂಶ ಬೆಳೆಯೋದಕ್ಕೆ ನಾನು ಬಿಡೋಲ್ಲ, ಕಿತ್ತಾಕ್ಬಿಡ್ತೀನಿ ಬೇರೆ ಸಮೇತನ ಅಂತ ಅಂದ್ಬಿಟ್ಟು ದೇವಯಾನಿ ಶ್ರವಣ್ ಮುಖ ನೋಡಿಕೊಂಡು ಭೂಮಿ ಮುಖ ನೋಡಿಕೊಂಡು ದುರ್ಗುಟ್ಕೊಂಡು ಹಾಗೆ ನೋಡ್ತಾ ಇರ್ತಾಳೆ. ಯಾವುದೇ ಕಾರಣಕ್ಕೂ ಮಗುನ ಬಿಡೋಲ್ಲ, ಮಗುಗೆ ವಿಷ ಗಿಷ ಕೊಟ್ಟು ಹಾಲೊಳಗೆ ವಿಷ ಕೊಟ್ಟು ಭೂಮಿಗೆ ಕುಡಿಯೋಗಿ ಮಾಡಿ ಆ ಮಗುನ ಸಾಯಿಸೇ ಸಾಯಿಸ್ತೀನಿ, ಇದು ನಾನು ಹಾಕ್ತಾರ ಅಂತ ಚಾಲೆಂಜು ಅಂತ ಅಂದ್ಬಿಟ್ಟು ದೇವಯಾನಿ ಮನಸ್ಸಿನಲ್ಲೇ ಅಂದ್ಕೊಂಡು ಅಲ್ಲೇ ನಿಂತ್ಕೊಂಡಿರ್ತಾಳೆ. ಆಗ ಈ ಕಡೆ ಅತ್ತೆ ಅತ್ತೆ ಏನು ಯೋಚನೆ ಮಾಡ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು ಅಪ್ಪು ಕೇಳ್ತಾ ಇದ್ದಾಗ, ಅದು ಅಪ್ಪು ಏನೂ ಇಲ್ಲ ಅಪ್ಪು ಏನೂ ಇಲ್ಲ ಅಂತ ಅಂದ್ಬಿಟ್ಟು ಈ ಕಡೆ ಅಪ್ಪುಗೆ ಹೇಳ್ತಾ ಇರ್ತಾರೆ. ಅಲ್ಲ ಅತ್ತೆ, ಏನತ್ತೆ ನಾವು ಅಂದ್ಕೊಂಡಿದ್ದೆಲ್ಲ ತಲೆ ಕೆಳಗಾಗೋಯ್ತಲ್ಲತ್ತೆ, ಇವಳು ಪ್ರೆಗ್ನೆಂಟ್ ಆಗಿಲ್ಲ ಅಂತವ ನಾವು ಅಂದ್ಕೊಂಡಿದ್ರೆ ಪ್ರೆಗ್ನೆಂಟ್ ಆಗಿದ್ದಾಳೆ ಅಂತವ ಡಾಕ್ಟರ್ ಹೇಳಿದ್ದಾರೆ ಅಂತ ಅಮ್ಮ ಹೇಳ್ತಾ ಇದ್ದಾರಲ್ಲತ್ತೆ, ಈಗ ಏನತ್ತೆ ಮಾಡೋದು ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾಗ, ಒಂದು ನಿಮಿಷ ಇರು, ನಾವು ಆಮೇಲೆ ಮಾತಾಡಿದ್ರಾಯ್ತು, ಈಗ ಇದ್ರ ಬಗ್ಗೆ ಮಾತಾಡೋದು ಬೇಡ, ಇಲ್ಲೆಲ್ಲರೂ ಇದ್ದಾರೆ ತಾನೆ ಅಂತ ಅಂದ್ಬಿಟ್ಟು ದೇವಯಾನಿ ಅಪ್ಪುನ ಸುಮ್ಮನೆ ಮಾಡ್ತಾಳೆ. ಹಾಗೆ ಈ ಕಡೆ ಅಜಿತ್ ಭೂಮಿ ಇಬ್ಬರು, ನೋಡೋ ಅಜಿತ, ಇನ್ನು ಮುಂದೆ ಭೂಮಿಗೆ ಯಾವುದೇ ಕಷ್ಟ ಕೊಡಬಾರ್ದು, ಅವಳಿಗೆ ಅತ್ತ ಅಮ್ಮ ಇತ್ತಮ್ಮ ಅಂತ ನಿನಗೇನು ಹೇಳ್ಬಾರ್ದು, ಇನ್ನು ಮುಂದೆ ಅವಳು ಆರಾಮಾಗಿರ್ಬೇಕು ಕಣೋ, ಪಾಪು ನಮ್ಮ ಕೈಗೆ ಬರೋವರೆಗೂ ಆ ಭೂಮಿ ಆರಾಮಾಗಿ ನೋಡ್ಕೊಳೋ ಅಂಥ ಜವಾಬ್ದಾರಿ ನಿಂದು ಕಣೋ ಅಂತ ಅಂದ್ಬಿಟ್ಟು ಸಂಗೀತ ಅವರು ಅಜ್ಜಿ ಭೂಮಿಗೆ ಅಜಿತ್ಗೆ ಹೇಳ್ತಾ ಇದ್ರೆ, ಆಯಿತು ಅಮ್ಮ, ನಾನು ಏನು ಟೆನ್ಷನೇ ಕೊಡಲ್ಲ, ಅವಳ ಸೇವೆನೇ ನಾನೇ ಮಾಡಿಬಿಡ್ತೀನಿ ಕಣಮ್ಮ ಅಂತ ಅಂದ್ಬಿಟ್ಟು ಅಜಿತ್ ಹೇಳ್ತಾ ಇರ್ತಾನೆ. ಸರಿ ಸರಿ, ನಿಧಾನವಾಗಿ ಭೂಮಿನ ಕರ್ಕೊಂಡೋಗು, ಮೇಲ್ಗಡೆ ರೆಸ್ಟ್ ಮಾಡು ಹೋಗು, ಹೋಗಮ್ಮ ಭೂಮಿ ರೆಸ್ಟ್ ಮಾಡೋಗು ಹೋಗಿ ಅಂತ ಅಂದ್ಬಿಟ್ಟು ಸಂಗೀತ ಅವರು ಹೇಳ್ತಾ ಇರ್ತಾರೆ. ಸರಿ ಅಂತ ಅಂದ್ಬಿಟ್ಟು ಭೂಮಿನ ಕೈ ಹಿಡ್ಕೊಂಡು ಅಜಿತ ಕರ್ಕೊಂಡು ಹೋಗ್ತಾ ಇದ್ರೆ, ಏಯ್ ನಿಧಾನಕ್ಕೆ ಕಣೋ, ಮೆಟ್ಲೆಲ್ಲ ಇಳಿಯೋದಕ್ಕಾಗಲ್ಲ ಕಣೋ ಮೋಶ ಅಂತ ಅಂದ್ಬಿಟ್ಟು ಸಂಗೀತ ಅವರು ಹೇಳ್ತಾ ಇರ್ತಾರೆ. ಸರಿ ಅಂತ ಅಂದ್ಬಿಟ್ಟು ನಿಧಾನವಾಗಿ ಭೂಮಿನ ಅಜಿತ ಕರ್ಕೊಂಬರ್ತಾನೆ ರೂಮಿಗೆ. ಕರ್ಕೊಂಬಂದಿದ ತಕ್ಷಣನೇ ಭೂಮಿ ಮುಖ ಅಂತೂ ಹುರ್ಕೊತಾ ಇರ್ತಾಳೆ. ಸಾಹೇಬ್ರೇ, ಎಂಥ ಕೆಲಸ ಮಾಡಿಬಿಟ್ರಿ ಸಾಹೇಬ್ರೇ, ಅಷ್ಟಲಿ ಶೀಲವಂತ ಶೀಲವಂತ ಅಂದ್ಬಿಟ್ಟು ನನ್ನ ಶೀಲನೇ ಹಾಳು ಮಾಡಿಬಿಟ್ಟಿರಲ್ಲ ಸಾಹೇಬ್ರೆ, ಈಗ ನಿಮ್ಮ ಮಗುವಿಗೆ ನಾನು ತಾಯಿ ಆಗ್ತಾ ಇದ್ದೀನಿ, ಇದು ಯಾವಾಗ ಸಾಹೇಬ್ರೆ, ಯಾವಾಗ ಹೇಳ್ರಿ ಅಂತ ಅಂದ್ಬಿಟ್ಟು ಈ ಕಡೆ ಭೂಮಿ ತುಂಬಾ ಕೋಪ ಮಾಡಿಕೊಂಡು ಅಜಿತ್ ಹತ್ರ ಕೇಳ್ತಾ ಇದ್ದಾಗ, ಅಯ್ಯೋ ಭೂಮಿ, ನನಗೂ ಇದ್ರ ಬಗ್ಗೆ ಏನು ಗೊತ್ತಿಲ್ಲ ಕಣಮ್ಮ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು ಭೂಮಿ, ಇದು ಯಾವಾಗ ಆಯಿತು ಅಂತಲೇ ಗೊತ್ತಾಗ್ತಾ ಇಲ್ಲ, ನನಗೂ ನೆನಪೇ ಇಲ್ಲ ಭೂಮಿ, ಅಕಸ್ಮಾತ್ ಏನಾದರೂ ನಾವು ನಿದ್ದೆಗಣ್ಣಲ್ಲಿದ್ದಾಗ ಬೈ ಮಿಸ್ಸಾಗಿ ಈ ರೀತಿ ಆಗಿರ್ಬೋದು ಏನೋ, ನಂಗೆ ಗೊತ್ತಾಗ್ತಾ ಇಲ್ಲ ಭೂಮಿ, ಅದು ನನಗೆ ಜ್ಞಾಪನನೇ ಇಲ್ಲ ಅಂತ ಅಂದ್ಬಿಟ್ಟು ಅಜಿತ್ ಹೇಳ್ತಾ ಇರ್ತಾನೆ. ಸಾಹೇಬ್ರೆ, ಎಂಥ ಕೆಲಸ ಮಾಡಿಬಿಟ್ರಿ, ನಾ ಶೀಲವಂತ ಶೀಲವಂತ ಅಂತ ಹೇಳಿ ನನ್ನ ಶೀಲನೇ ಹಾಳು ಮಾಡಿಬಿಟ್ರಲ್ಲ ಸಾಹೇಬ್ರೆ, ಈಗ ಏನು ಮಾಡಲಿ ಸಾಹೇಬ್ರೆ, ನನ್ನಂಥ ಒಂದು ಬಡ ಜೀವನ ನೀವು ಈ ರೀತಿ ಮಾಡ್ತೀರಂತ ಅಂದ್ಬಿಟ್ಟು ನಾನು ಅಂದ್ಕೊಂಡಿರಲಿಲ್ಲ ಸಾಹೇಬ್ರೆ, ಈಗ ಏನು ಮಾಡಲಿ ನಾನು ಅಂತ ಅಂದ್ಬಿಟ್ಟು ಭೂಮಿ ತುಂಬಾ ಕಣ್ಣೀರಾಗ್ತಾ ಇದ್ದಾಗ, ಭೂಮಿ ದಯವಿಟ್ಟು ಅಳಬೇಡ ಭೂಮಿ, ನೀನು ಅಳೋದನ್ನ ನಾನು ನೋಡೋದಕ್ಕಾಗ್ತಾ ಇಲ್ಲ ಭೂಮಿ, ದಯವಿಟ್ಟು ಯಾಕೆ ಈ ರೀತಿ ಅಳ್ತಾ ಇದೆಯಾ, ನೋಡೋಣ ಒಂದು ನಿಮಿಷ ಇರು, ಇದು ನಿಜನ ಸುಳ್ಳ ಅಂತ ಅನ್ನೋದನ್ನ ನೋಡೋಣ. ಏನು ನಿಜ ಸಾಹೇಬ್ರೆ, ಡಾಕ್ಟರಯ್ಯ ರಿಪೋರ್ಟಲ್ಲಿ ನಿಜ ಅಂತ ಹೇಳಿದ್ದಾರೆ, ಹಂಗಿದ್ಮೇಲೆ ನಿಜನ ಸುಳ್ಳ ಅಂತ ಮತ್ತೆ ಪರೀಕ್ಷೆ ಮಾಡ್ತೀರಾ ಸಾಹೇಬ್ರೆ, ಯಾಕೆ ಸಾಹೇಬ್ರೆ ಈ ರೀತಿ ಎಲ್ಲ ಮಾಡಿದ್ರಿ, ಮಂಚದ ಮೇಲೆ ಮನಿಕೋ ಮನಿಕೋ ಅಂತ ಹೇಳಿದ್ದು ಇದಕ್ಕೋಸ್ಕರನ ಸಾಹೇಬ್ರೆ ಅಂತ ಅಂದ್ಬಿಟ್ಟು ಭೂಮಿ ತುಂಬನೇ ಕೋಪ ಮಾಡಿಕೊಂಡು ಅಜಿತ್ಗೆ ಬಾಯಿಗೆ ಬಂದಂಗೆ ಬೈತಾ ಇರ್ತಾಳೆ. ಈ ಕಡೆ ಅಜಿತ್ಗೆ ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಿರಲ್ಲ, ಅವನಿಗೆ ಹಿಂದೆ ಏನಾಗೈತೆ ಎಂತಾಗೈತೆ, ಭೂಮಿ ಜೊತೆ ಒಂದಾಗ್ಬಿಟ್ಟಿದ್ದೀನ ಅದು ಗೊತ್ತಾಗ್ತಾ ಇರಲ್ಲ. ಅದು ನಿದ್ದೆಗಣ್ಣಲ್ಲಿ ಏನಾದರೂ ಆ ಭೂಮಿ ಜೊತೆ ನಾನು ಈ ರೀತಿ ಬಿಹೇವಿಯರ್ ಮಾಡಿಬಿಟ್ಟಿದ್ದೀನ ಅಂತ ಅಂದ್ಬಿಟ್ಟು ಅಜಿತ್ ಮನಸ್ಸಿನಲ್ಲೂ ಅನ್ನಿಸ್ತಾ ಇರುತ್ತೆ. ಹಾಗೆ ಈ ಕಡೆ ಭೂಮಿ ಅಂತೂ ತುಂಬಾ ಕಣ್ಣೀರನ್ನು ಹಾಕ್ತಾ ಇರ್ತಾಳೆ. ಈ ಕಡೆ ಭೂಮಿ ಕಣ್ಣೀರು ಹಾಕ್ತಾ ಇದ್ರೆ ಅಜಿತ್ಗೆ ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಾ ಇರಲ್ಲ. ಮೊದಲು ಭೂಮಿನ ಸಮಾಧಾನ ಮಾಡಬೇಕು ಅಂತ ಅನ್ನೋದೇ ಅಜಿತ್ ಮನಸ್ಸಿನಲ್ಲಿ ಇರುತ್ತೆ. ಆಮೇಲೆ ಇದ್ರ ಬಗ್ಗೆ ಯೋಚನೆ ಮಾಡೋದ್ರಾಯ್ತು, ಮೊದಲು ಈಗ ಭೂಮಿ ಸಮಾಧಾನ ಆಗಬೇಕು ಅಂತ ಅಂದ್ಬಿಟ್ಟು ಅಜಿತ್ ಆ ಭೂಮಿ ಹತ್ರ ಹೋಗಿ, ಭೂಮಿ ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಮ್ಮ, ಏನಾಯಿತು ಎಂತಾಯಿತು ಅಂತ ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ, ನಿದ್ದೆಗಣ್ಣಲ್ಲಿ ಬೈ ಮಿಸ್ಟೇಕಾಗಿ ಈ ರೀತಿ ಎಲ್ಲ ಆಗಿರ್ಬೋದೋ ಏನೋ ನನಗೆ ಗೊತ್ತಿಲ್ಲ, ಆದರೆ ದಯವಿಟ್ಟು ಇದನ್ನು ತಲೆಗೆಲ್ಲ ಹಾಕ್ಕೋಬೇಡ ಭೂಮಿ, ನೋಡು ಭೂಮಿ, ನಿನ್ನನ್ನು ಯಾವತ್ತೂ ನಾನು ಕೈ ಬಿಡಲ್ಲ ಭೂಮಿ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಭೂಮಿ ಅಂತ ಅಂದ್ಬಿಟ್ಟು ಅಜಿತ ಭೂಮಿ ಹತ್ರವ ಭೂಮಿ ಕೈ ಹಿಡ್ಕೊಂಡು ಬೇಡ್ಕೊತಾ ಇದ್ರೆ, ಬಿಡಿ ಸಾಹೇಬ್ರೆ ಬಿಡಿ, ಯಾವತ್ತೂ ನಿಮ್ಮನ್ನು ಕ್ಷಮಿಸಲ್ಲ ಸಾಹೇಬ್ರೆ, ನನ್ನಂಥವಳಿಗೆ ನನ್ನಂಥ ಬಡ ಹುಡುಗಿಗೆ ಈ ರೀತಿ ಮೋಸ ಮಾಡ್ತೀರಾ ಅಂತ ಅಂದ್ಬಿಟ್ಟು ನಾನು ಅಂದ್ಕೊಂಡಿರಲಿಲ್ಲ ಸಾಹೇಬ್ರೆ, ನನಗೆ ಈ ರೀತಿ ಮೋಸ ಮಾಡಿಬಿಟ್ರಲ್ಲ ಸಾಹೇಬ್ರೆ, ನಿಮ್ಮನ್ನು ಎಷ್ಟು ನಂಬಿದ್ದೆ, ಈ ದೇವ್ರಂಥವ್ರು ಅಂತ ಅಂದ್ಕೊಂಡಿದ್ದೆ, ಇವತ್ತು ನನ್ನ ಜೀವನನೇ ಕಿತ್ಕೊಂಡ್ಬಿಟ್ರಲ್ಲ ಸಾಹೇಬ್ರೆ ಅಂತ ಅಂದ್ಬಿಟ್ಟು ಭೂಮಿನೂ ತುಂಬಾ ಕಣ್ಣೀರಾಗ್ತಾ ಇರ್ತಾಳೆ. ಆಗ ಈ ಕಡೆ ಇವಳನ್ನ ಜಾಸ್ತಿ ಮಾತಾಡ್ಸಿದ್ರೆ ಇವಳು ತುಂಬಾ ಎಕ್ಸೈಟ್ ಆಗ್ತಾಳೆ, ಇವಳನ್ನ ನೆಮ್ಮದಿಯಾಗಿ ಅವಳ ಪಾಡಿಗಳನ್ನ ಬಿಡೋದೇ ಒಳ್ಳೆಯದು ಅಂತ ಅಂದ್ಬಿಟ್ಟು ಅಜಿತ ಆ ರೂಮಿಂದ ಎದ್ದು ಆಚೆ ಕಡೆ ಹೋಗ್ತಾನೆ. ಆಗ ಭೂಮಿ ಅಳ್ತಾ ಇರೋದನ್ನ ನೋಡಿ ಬೇಜಾರು ಮಾಡಿಕೊಂಡು ಡೋರನ್ನ ಹಾಕ್ಕೊಂಡು ಆಚೆ ಕಡೆ ಬರ್ತಾನೆ. ಅಲ್ಲ, ಭೂಮಿ ಜೊತೆ ನಾನು ಯಾವಾಗ ಈ ರೀತಿ ಎಲ್ಲ ನಡ್ಕೊಂಡೆ, ಯಾಕೆ ಈ ರೀತಿ ಎಲ್ಲ ಆಗೋಯ್ತು? ಅಲ್ಲ, ಅವಳ ಜೊತೆ ನಾನು ಒಂದು ದಿವ್ಸಕ್ಕಾದ್ರೂ ಒಂದು ಬೆಳ್ಳು ಕೂಡ ಟಚ್ ಮಾಡಿಲ್ಲ, ಹಂಗಿದ್ಮೇಲೆ ಈ ರೀತಿ ಎಲ್ಲ ಹೇಗೆ ಆಗೋದಕ್ಕೆ ಸಾಧ್ಯ ಅಂತ ಅಂದ್ಬಿಟ್ಟು ಅಜಿತನು ತುಂಬಾ ಟೆನ್ಷನ್ ಮಾಡಿಕೊಂಡು ಯೋಚನೆ ಮಾಡ್ತಾ ಇರ್ತಾನೆ. ಅಕಸ್ಮಾತ್ ಏನಾದರೂ ನಿದ್ದೆಗಣ್ಣಲ್ಲಿ ಏನಾದರೂ ನನಗೆ ಗೊತ್ತಿಲ್ಲದಲೇ ಭೂಮಿ ಜೊತೆ ನಾನೇನಾದರೂ ಅವಳ ಜೊತೆ ಈ ರೀತಿ ನಡ್ಕೊಂಡ್ಬಿಟ್ಟಿದ್ದೀನ, ಅದಕ್ಕೆ ಇವಾಗ ಭೂಮಿ ತಾಯಿ ಆಗ್ತಾ ಇದ್ದಾಳ, ಅಯ್ಯೋ ನನಗೇನು ಗೊತ್ತೇ ಆಗ್ತಾ ಇಲ್ವಲ್ಲಪ್ಪ, ಯಾವಾಗ ಆಯಿತು ಎಂತಾಯಿತು ಅಂತ ಅನ್ನೋದೇ ಗೊತ್ತಾಗ್ತಾ ಇಲ್ವಾ, ಏನು ಮಾಡೋದೀಗ ಅಂತ ಅಂದ್ಬಿಟ್ಟು ಅಜಿತನು ತುಂಬಾ ಟೆನ್ಷನ್ ಮಾಡಿಕೊಂಡು ಇದ್ರ ಬಗ್ಗೆ ಯೋಚನೆ ಮಾಡಿಕೊಂಡು ಆಚೆ ಕಡೆ ಓಡಾಡ್ತಾ ಇರ್ತಾನೆ. ಈ ಕಡೆ ಭೂಮಿ ತುಂಬಾ ಕಣ್ಣೀರು ಹಾಕ್ಕೊಂಡು, ಸಾಹೇಬ್ರೆ ಯಾಕೆ ಸಾಹೇಬ್ರೆ ಈ ರೀತಿ ಎಲ್ಲ ಮಾಡಿದ್ರಿ, ಯಾಕೆ ಸಾಹೇಬ್ರೆ ಈ ರೀತಿ ಎಲ್ಲ ಮಾಡಿದ್ರಿ, ಈಗ ನಿಮ್ಮ ಮಗುವಿಗೆ ನಾನು ತಾಯಿ ಆಗ್ತಾ ಇದ್ದೀನಿ, ನಾನು ಎಲ್ಲಿ ಮನೆಯವ್ರಿಗೆ ಮೋಸ ಮಾಡ್ತಾ ಇದ್ದೀನೋ ಅಂತವ ನನಗೆ ಪಾಪ ಪ್ರಜ್ಞೆ ಕಾಡ್ತಾ ಇದೆ ಸಾಹೇಬ್ರೆ, ಯಾಕೆ ಸಾಹೇಬ್ರೆ ಈ ರೀತಿ ಎಲ್ಲ ಮಾಡಿದ್ರಿ, ನನ್ನಂಥವಳನ್ನ ನೀವು ಮದುವೆ ಆಗೋದು ಸರಿನಾ ಸಾಹೇಬ್ರೆ, ನೀವು ಆಕಾಶ ಸಾಹೇಬ್ರೆ, ನಾನು ಕೆಳಗಿರೋ ಅಂಥ ಭೂಮಿ, ಹಂಗಿದ್ಮೇಲೆ ನಾವು ನೀವು ಒಂದಾಗೋದಕ್ಕೆ ಸಾಧ್ಯನಾ ಸಾಹೇಬ್ರೆ, ನಾನು ಎಲ್ಲಿ ನಿಮಗೆ ನನಗೆ ಗೊತ್ತಿಲ್ಲದಲೇ ಮೋಸ ಮಾಡಿಬಿಡ್ತಿದ್ದೀನೋ ಅಂತವ ನನಗೆ ಅನ್ನಿಸ್ತಾ ಇದೆ ಸಾಹೇಬ್ರೆ, ಯಾಕೆ ಸಾಹೇಬ್ರೆ ನನ್ನಂಥವಳು ನಿಮಗೆ ಶೂಟ್ ಆಗಲ್ಲ ಸಾಹೇಬ್ರೆ, ಯಾಕೆ ಸಾಹೇಬ್ರೆ ಈ ರೀತಿ ಎಲ್ಲ ಮಾಡಿದ್ರಿ ಅಂತ ಅಂದ್ಬಿಟ್ಟು ಅವಳಿಗೆ ಅವಳೇ ಅಂದ್ಕೊಂಡು ಅಂದ್ಕೊಂಡು ತುಂಬಾ ಕಣ್ಣೀರನ್ನು ಹಾಕ್ತಾ ಇರ್ತಾಳೆ. ಈ ಕಡೆ ಅಜಿತನು ತುಂಬಾ ಕಣ್ಣೀರನ್ನು ಹಾಕ್ತಾ ಇರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ ಫ್ರೆಂಡ್ಸ್. ಮತ್ತೆ ಮುಂದೆ ಏನಾಗುತ್ತದೆ ಅಂತ ನೋಡೋಣ. ಈ ವಿಡಿಯೋ ಇಷ್ಟ ಇದ್ದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಎಲ್ಲರೂ ಒಂದೊಂದು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನಗೂ ಒಂಥರ ಖುಷಿ ಆಗುತ್ತೆ. ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳೋದ್ರಿಂದ ನಾಳಿನ ಸಂಚಿಕೆಯಲ್ಲಿ ಈ ಒಂದು ಎಪಿಸೋಡ್ ಏನಾಗುತ್ತೆ ಅಂತ ಅನ್ನೋದನ್ನು ನಾನು ಈ ಒಂದು ವಿಡಿಯೋದಲ್ಲೇ ಹಾಕ್ತಾ ಇದ್ದೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching.